Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಎಲ್ಲರಿಗೂ ಉಪಯುಕ್ತವಾಗಿರುವಂಥ ಒಂದು ಮಾಹಿತಿನ ತೆಗೆದುಕೊಂಡು ಬಂದಿದ್ದೀನಿ. ಪ್ರತಿಯೊಬ್ಬರಿಗೂ ಯೂಸ್ ಆಗುತ್ತೆ, ಪ್ರತಿಯೊಬ್ಬರಿಗೂ ಲೈಫಲ್ಲಿ ನಾವು ಮುಂದುವರಿಬೇಕು, ಅಭಿವೃದ್ಧಿ ಆಗಬೇಕು ಅನ್ನುವಂಥದ್ದು ಪ್ರತಿಯೊಬ್ಬರ ಆಸೆ ಆಗಿರುತ್ತೆ. ಅದು ನಮ್ಮ ಮನೆಯ ದೇವರ ಮೂ ದೇವರ ಮನೆಯ ಮೂಲಕನೇ ಆಗುವಂಥದ್ದು. ಏನದು ಅನ್ನೋದನ್ನು ತಿಳಿಸ್ಕೊಡ್ತೀನಿ ಬನ್ನಿ. ಪ್ರತಿಯೊಬ್ಬರು ದೀಪದ ಬಗ್ಗೆ ತುಂಬ ಗೊಂದಲಗಳನ್ನ ಇಟ್ಕೊಂಡಿರ್ತೀರಿ. ಆ ಗೊಂದಲಗಳಿಗೆ ನಾನಿಲ್ಲಿ ಒಂದಷ್ಟು ಪರಿಹಾರಗಳು, ಒಂದಷ್ಟು ಮಾಹಿತಿಗಳನ್ನು ಕೊಡ್ತೀನಿ. ಈ ರೀತಿ ಮಾಡೋದ್ರಿಂದ ನಮ್ಮ ಒಂದು ಪೂಜೆ ಅನ್ನುವಂಥದ್ದು ಪರಿಪೂರ್ಣ ಅನ್ನುವಂಥದ್ದು ಆಗುತ್ತೆ, ಮತ್ತು ನಮಗೆ ಅದರಿಂದ ಲಾಭಗಳು ಜಾಸ್ತಿ ಇರುತ್ತೆ. ಹಾಗಾಗಿ ಅದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಳ್ಳೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga Kannada YouTube ಚಾನಲನ್ನು ಸಪೋರ್ಟ್ ಮಾಡಿ ಅಂಥೇಳಿ ಕೇಳ್ಕೊಳ್ತೀನಿ. ಬನ್ನಿ ಇವಾಗ ವಿಡಿಯೋನ ಶುರು ಮಾಡ್ಕೊಳ್ಳೋಣ. ನೋಡಿ, ಪ್ರತಿಯೊಬ್ಬರಿಗೂ ಏನಂದರೆ ದೀಪಗಳನ್ನು ಬೆಳಗಿಸ್ತಾ ಇರ್ತೀರಿ. ಎಷ್ಟು ದೀಪಗಳನ್ನು ಇಡಬೇಕು, ಯಾವ ಒಂದು ಸಮಯದಲ್ಲಿ ದೀಪ ಹಚ್ಚಬೇಕು, ಮತ್ತು ಯಾವ ಒಂದು ದಿಕ್ಕಿನಲ್ಲಿ ಬೆಳಗಿಸ್ಬೇಕು, ಯಾವ ಎಣ್ಣೆಯನ್ನು ಹಾಕಬೇಕು, ಎಷ್ಟು ಬತ್ತಿಗಳನ್ನು ಹಾಕಬೇಕು ಅನ್ನುವಂಥದ್ದು ಇರುತ್ತೆ. ಅದನ್ನೆಲ್ಲ ನಾನಿಲ್ಲಿ ತಿಳಿಸ್ಕೊಡ್ತೀನಿ. ಒಂದೊಂದು ನಮ್ಮ ಹಿರಿಕರು ಮಾಡಿರುವಂಥದ್ದು ಸುಮ್ಮನೆ ಏನೂ ಮಾಡಿಲ್ಲ, ಪ್ರತಿಯೊಂದಕ್ಕೂ ಒಂದೊಂದು ಹಿನ್ನೆಲೆ ಅನ್ನೋವಂಥದ್ದು ಇದೆ. ನಾವು ಮನೆಯಲ್ಲಿ ಎಷ್ಟು ದೀಪ ಹಚ್ಚಬೇಕು ಅನ್ನೋದನ್ನು ಮೊದಲಿಗೆ ತಿಳಿಸ್ಕೊಡ್ತೀನಿ. ನಾವು ಪ್ರತಿನಿತ್ಯ ಎರಡು ದೀಪಗಳನ್ನು ಹಚ್ಚಬೇಕು. ತುಂಬ ಅಂದರೆ ತುಂಬ ಶ್ರೇಷ್ಠವಾಗಿರೋದು ಮಣ್ಣಿನ ದೀಪಗಳು. ಆದರೆ ಈಗಿನ ಒಂದು ನಮಗೆ ದಿನಮಾನಗಳಲ್ಲಿ ನಾವು ಕಂಚಿನ ದೀಪವನ್ನು ಬೆಳಗಿಸ್ತಾ ಇರ್ತೀವಿ. ಮಣ್ಣಿನ ದೀಪಗಳು ಸರ್ವೇ ಸಾಮಾನ್ಯ ಕಡಿಮೆ ಆಗಿದೆ ಅಂತಲೇ ಹೇಳಬಹುದು. ಹಾಗಾಗಿ ಪ್ರತಿನಿತ್ಯ ನಾವು ಎರಡು ದೀಪಗಳನ್ನು ಹಚ್ಚಬೇಕು. ಅದು ಸುಖ ಮತ್ತು ದುಃಖ ಸುಖದ ಒಂದು ಸಂಕೇತ. ನಮಗೆ ಸುಖ ದುಃಖ ಎರಡನ್ನೂ ನಾವು ಸಮಾನವಾಗಿ ತೆಗೆದುಕೊಳ್ಬೇಕು. ಹಾಗಾಗಿ ಎರಡು ಅಂದರೆ ಒಂದು ದಾಂಪತ್ಯದ ಸಂಕೇತನ ಕೂಡ ಆಗುತ್ತೆ. ಒಂದು ಮನೆಗೆ, ಒಂದು ಗಾಡಿಗೆ ಹೇಗೆ ಎರಡು ಚಕ್ರಗಳು ಮುಖ್ಯನೋ, ಒಂದು ಮನೆ ನಡೆಸೋದಕ್ಕೆ ಗಂಡ ಹೆಂಡತಿ ತುಂಬ ಅಂದರೆ ತುಂಬ ಮುಖ್ಯ. ಒಂದು ಸುಖ ಸಂಸಾರದ ಒಂದು ಜೀವನವನ್ನು ನಾವು ಸಾಗಿಸ್ಬೇಕು ಅಂತಂದರೆ ಜೋಡಿ ಎತ್ತಿ ಎತ್ತಿನ ಹಾಗೆ ಮನೆಯಲ್ಲಿರೋ ದೀಪಗಳು ಅದೇ ರೀತಿಯಲ್ಲಿ ಲೆಕ್ಕ ಬರುತ್ತೆ. ಹಾಗಾಗಿ ನಮಗೆ ಜೋಡಿ ದೀಪಗಳನ್ನು ಹಚ್ಚಬೇಕು. ಅದಕ್ಕೆ ಎರಡು ಎಳೆಯ ಬತ್ತಿಯನ್ನು ಹಾಕಬೇಕು. ಅದಕ್ಕೆ ನಮಗೆ ಯಾವ ಎಣ್ಣೆಗೆ ಬರೋದಾದರೆ ನೋಡಿ, ನಿಮಗೆ ಶನಿ ದಶೆ ನಡೀತಾ ಇದೆ ಅಂತಂದರೆ ನೀವು ಎಳ್ಳೆಣ್ಣೆ ಹಚ್ಚೋದು ತುಂಬ ಅಂದರೆ ತುಂಬ ಸೂಕ್ತ. ಇಲ್ಲ ಅಂತಂದರೆ ನೀವು ಕೊಬ್ಬರಿ ಎಣ್ಣೆನ ಹಚ್ಚಬಹುದು. ವಿಶೇಷವಾಗಿ ತುಪ್ಪ ಹತ್ತೋದು ತುಂಬ ಅಂದರೆ ತುಂಬ ಒಳ್ಳೆಯದು. ತುಪ್ಪ ನಮ್ಮ ಕೈನಲ್ಲಿ ಶಕ್ತಿ ಸಾಧ್ಯ ಇಲ್ಲ ಅನ್ನೋವಂಥವ್ರು ಕೊಬ್ಬರಿ ಎಣ್ಣೆನ ಬಳಸಬಹುದು. ತುಪ್ಪದ ನಮಗೇನು ತುಪ್ಪ ಹಚ್ಚೋದ್ರಿಂದ ಸಿಗುವಂಥ ಒಂದು ಪ್ರಯೋಜನಗಳು ಈ ಒಂದು ಕೊಬ್ಬರಿ ಎಣ್ಣೆ ದೀಪದಲ್ಲಿ ಸಿಗುತ್ತೆ ಅಂತಲೇ ಹೇಳಬಹುದು. ನಿಮಗೆ ಏನಾನ ಶನಿ ದಶೆ ನಡೀತಾ ಇದೆ, ವಕ್ರ ಶನಿ ದೃಷ್ಟಿ ನಡೀತಾ ಇದೆ ಅಂತಂದರೆ ಅಂಥವ್ರು ಮಾತ್ರ ನೀವು ಎಳ್ಳೆಣ್ಣೆಯನ್ನು ಹಚ್ಚಿ ದೀಪವನ್ನು ಉರಿಸಬಹುದು. ಅದರಿಂದ ಕೂಡ ನಿಮಗೆ ಒಂದು ಮನೆಯಲ್ಲಿ ಶಾಂತಿ ನೆಮ್ಮದಿ ಆಗಿರ್ಬೋದು, ಶನಿಯ ಪರಮಾತ್ಮನ ಒಂದು ದೋಷಗಳು ದೂರ ಆಗುತ್ತಂತಲೇ ಹೇಳ್ಬಹುದು. ಯಾವ ದಿಕ್ಕಿನಲ್ಲಿ ದೀಪವನ್ನು ಹಚ್ಚಬೇಕು ಅಂತನ್ನೋದಾದರೆ ಪೂರ್ವ ದಿಕ್ಕಿಗೆ ಹಚ್ಚೋದ್ರಿಂದ ನಮ್ಮ ಒಂದು ಮನೆಯ ಅಭಿವೃದ್ಧಿ ಅನ್ನುವಂಥದ್ದಾಗುತ್ತೆ, ಏಳಿಗೆ ಅನ್ನುವಂಥದ್ದು ಜಾಸ್ತಿ ಆಗುತ್ತೆ. ಉತ್ತರ ದಿಕ್ಕಿನಲ್ಲಿ ಹಚ್ಚೋದ್ರಿಂದ ಲಕ್ಷ್ಮಿಯ ಒಂದು ಆಗಮನವಾಗುತ್ತೆ, ಮತ್ತು ನಮ್ಮ ಮನೆಯಲ್ಲಿ ದುಡ್ಡು ಕಾಸಿನ ಸಮಸ್ಯೆ ಇದ್ದರೆ ದೂರವಾಗುತ್ತೆ, ಮತ್ತು ನಮಗೆ ಯಾವುದೇ ರೀತಿ ಹಣದ ಮುಗ್ಗಟ್ಟು ಅನ್ನುವಂಥದ್ದು ಬರೋದಿಲ್ಲ. ಉತ್ತರ ಮುಖವಾಗಿ ನಾವು ದೀಪ ಉರಿಸೋದ್ರಿಂದ ಪೂರ್ವಕ್ಕೆ ನಮಗೆ ಏಳಿಗೆ ಜಾಸ್ತಿ ಆಗುತ್ತೆ. ದಕ್ಷಿಣ ದಿಕ್ಕಿಗೆ ಯಾವುದೇ ಕಾರಣಕ್ಕೂ ದೀಪವನ್ನು ಹಚ್ಚಬಾರ್ದು, ಅದರಿಂದ ನಮಗೆ ಅನಾರೋಗ್ಯದ ಅಪಮೃತ್ಯುಯ ಭಯ ಅನ್ನುವಂಥದ್ದು ಬರುತ್ತೆ. ಹಾಗಾಗಿ ನೀವು ದಕ್ಷಿಣ ದಿಕ್ಕಿಗೆ ಯಾವುದೇ ಕಾರಣಕ್ಕೂ ದೀಪವನ್ನು ಹಚ್ಚಬಾರ್ದು. ಪಶ್ಚಿಮ ದಿಕ್ಕಿಗೆ ನೀವು ದೀಪವನ್ನು ಹಚ್ಚಿದ್ದೇ ಆದರೆ, ಗೊತ್ತು ಗೊತ್ತಿಲ್ಲದೆ ಹಚ್ಚಿದ್ದೇ ಆದರೆ ನಿಮಗೆ ಏನಂತಂದರೆ ನಿಮಗೆ ಒಂದು ಧನ ನಷ್ಟ ಅನ್ನೋವಂಥದ್ದು ಆಗುತ್ತೆ, ನಿಮಗೆ ಸಂಕಷ್ಟದ ಸಾಲದ ಸುಳಿಗೆ ಸಿಕ್ಕಾಕೊಳ್ತೀರಿ. ಹಾಗಾಗಿ ಇವಾಗ ದಿಕ್ಕುಗಳ ಬಗ್ಗೆಯೂ ಸಹ ನಾನು ನಿಮಗೆ ತಿಳಿಸ್ಕೊಟ್ಟೆ. ಆದಷ್ಟು ಪೂರ್ವ ಉತ್ತರಕ್ಕೆ ಹಚ್ಚಿ ನಿಮ್ಮ ಮನೆಯ ಅಭಿವೃದ್ಧಿ ಅನ್ನುವಂಥದ್ದು ಆಗುತ್ತೆ, ನಿಮಗೆ ಸುಖ ಸಂಸಾರದ ಜೀವನ ನಿಮ್ಮದಾಗುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಮತ್ತು ಇವಾಗ ನಾವು ಯಾವ ಒಂದು ಸಮಯದಲ್ಲಿ ದೀಪವನ್ನು ಹಚ್ಚಬೇಕು ಅಂತಂದರೆ ಬ್ರಾಹ್ಮಿ ಮುಹೂರ್ತದ ಪೂಜೆ ತುಂಬ ಅಂದರೆ ತುಂಬ ಶ್ರೇಷ್ಠ. ಬ್ರಾಹ್ಮಿ ಮುಹೂರ್ತದಲ್ಲಿ ದೇವರ ಒಂದು ಸಂಚಾರ ಅನ್ನೋವಂಥದ್ದು ಇರುತ್ತೆ, ಅಂಥ ಮನೆಗಳಲ್ಲಿ ದೇವರ ಒಂದು ವಾಸ ಕೂಡ ಇರುತ್ತೆ. ಬ್ರಾಹ್ಮಿ ಮುಹೂರ್ತದ ದೀಪ ಹಚ್ಚೋದು ತುಂಬ ಅಂದರೆ ತುಂಬ ಒಳ್ಳೆಯದು. ಆದರೆ ಕೆಲವೊಂದು ಜನಕ್ಕೆ ಆಗೋದಿಲ್ಲ. ಹಾಗಾಗಿ ನೀವು ಬೆಳಗಿನ ಜಾವ ಸೂರ್ಯ ಹಸ್ತ ಆದ ನಂತರದಲ್ಲಿ ಒಂದು ಆರು ಗಂಟೆ ಹತ್ತು ಗಂಟೆ ಒಳಗಡೆಗೆ ನೀವು ದೀಪವನ್ನು ಹಚ್ಕೊಳ್ಳೋದು ತುಂಬ ಅಂದರೆ ತುಂಬ ಒಳ್ಳೆಯದು. ನಿಮ್ಮ ಮನೆಯಲ್ಲಿ ಎಲ್ಲ ಕೆಲಸವನ್ನು ಮುಗಿಸಿ ನೀವು ತುಂಬ ಜನನ ನಾನು ನೋಡಿದ್ದೀನಿ, ನಾವು ಮನೆಯಲ್ಲೇ ಇರ್ತೀವಿ ಎಲ್ಲಿ ಹೋಗ್ತೀವಿ ಅಂತೇಳಿ ಸುಮಾರು ಒಂದು ಹತ್ತುವರೆ ಹನ್ನೊಂದು ಗಂಟೆ ಹನ್ನೆರಡು ಗಂಟೆಗೆಲ್ಲ ದೀಪ ಹಚ್ತೀರಿ. ದಯವಿಟ್ಟು ಆ ಕಾರಣದಿಂದ ನಿಮಗೆ ದೀಪ ಹಚ್ಚಿರೋ ಒಂದು ಯಾವುದೇ ಒಂದು ಪ್ರಯೋಜನಗಳು ಇರೋದಿಲ್ಲ. ಸುಮ್ಮನೆ ನಿಮ್ಮದು ಎಣ್ಣೆ ಸುಟ್ಟುತ್ತೆ ಮತ್ತು ನಿಮಗೆ ಟೈಮ್ ವೇಸ್ಟ್ ಆಗುತ್ತೆ ಅಷ್ಟೇ. ನೀವು ಸಂಜೆ ದೀಪ ಹಚ್ಚೋದಾದರೆ ಗೋಧೂಳಿಯ ಸಮಯಕ್ಕೆ ದೀಪವನ್ನು ಹಚ್ಚಿ. ಮಣ್ಣಿನ ದೀಪ ತುಂಬ ಶ್ರೇಷ್ಠ. ನಿಮಗೆ ಎಷ್ಟು ಇಂಚಿನ ದೀಪಕ್ಕೆ ಬರೋದಾದರೆ ನಿಮಗೆ ಮೂರು ಇಂಚಿನ ದೀಪ ತುಂಬ ಅಂದರೆ ತುಂಬ ಶ್ರೇಷ್ಠವಾಗಿರುತ್ತೆ. ಮೂರು ಇಂಚಿನ ದೀಪವನ್ನು ಹಚ್ಚೋದ್ರಿಂದ ನಾವು ದೇವರ ಮನೆಯಲ್ಲಿ ದೀಪ ಹಚ್ಚಿದಾಗ ಆ ಒಂದು ಫೋಟೋಗಳಿಗೆ ಎಷ್ಟು ಒಂದು ದೇವ ಒಂದು ದೇವರ ಒಂದು ಕಳೆಗಳಿರುತ್ತೆ ಅಂದರೆ ಫೋಟೋಗಳು ಅಷ್ಟು ಚೆನ್ನಾಗಿರುತ್ತೆ, ಒಂದು ರೀತಿ ಪಾಸಿಟಿವ್ ವೈಬ್ಸ್ ಅನ್ನುವಂಥದ್ದು ಇರುತ್ತೆ. ಹಾಗಾಗಿ ನೀವು ದೇವರ ಮನೆಯಲ್ಲಿ ಮೂರು ಇಂಚಿನ ದೀಪಗಳನ್ನ ಹಚ್ಚಬೇಕು. ನಾನು ನಿಮಗೆ ಎಲ್ಲ ಇವಾಗ ನೋಡಿ ನಾನೇನು ತೋರಿಸ್ತಾ ಇದ್ದೀನಿ, ಮೂರು ಇಂಚಿನ ದೀಪಗಳನ್ನು ನೀವು ಹಚ್ಕೊಂಡು ತುಂಬ ಅಂದರೆ ತುಂಬ ಒಳ್ಳೆಯದು. ಪ್ರತಿನಿತ್ಯ ಬೆಳ್ಳಿ ದೀಪಗಳನ್ನು ಹಚ್ಚಬೇಕಾ ಅಂತ ಕೇಳಿದ್ದೀರಿ. ಪ್ರತಿನಿತ್ಯ ಬೆಳ್ಳಿ ದೀಪಗಳನ್ನು ಹಚ್ಚುವಂಥ ಅವಶ್ಯಕತೆ ಇರೋದಿಲ್ಲ. ನಿಮ್ಗೆ ಅನುಕೂಲ ಇದೆ ಅಂದರೆ ಹಚ್ಚಬಹುದು, ತೊಂದರೆ ಏನೂ ಇಲ್ಲ. ಬೆಳ್ಳಿ ಕೂಡ ನಮಗೆ ತುಂಬ ಅಂದರೆ ತುಂಬ ಶುಭ ಸಂಕೇತ. ಆದಷ್ಟು ನೀವು ಮಣ್ಣಿನ ದೀಪ ಹಚ್ಚೋದು ತುಂಬ ಶ್ರೇಷ್ಠ. ಎಣ್ಣೆ ಸೋರುತ್ತೆ ಆ ಥರ ಎಲ್ಲ ನಿಮಗೆ ಇದ್ದಿದ್ದರೆ ನೀವು ಹಿತ್ತಾಳೆ ದೀಪಗಳನ್ನು ಬಳಸಬಹುದು. ಮೂರು ಇಂಚಿನ ದೀಪಗಳು ಎರಡು ಬತ್ತಿಗಳನ್ನು ಹಾಕಬೇಕು. ಎಣ್ಣೆಗಳ ವಿಚಾರಕ್ಕೂ ನಾನು ತಿಳಿಸ್ಕೊಟ್ಟಿದ್ದೀನಿ. ನೀವು ದೀಪಕ್ಕೆ ಸ್ವಲ್ಪ ಅಕ್ಷತೆಯನ್ನು ಹಾಕಿ ದೀಪ ಹಚ್ಚೋದ್ರಿಂದ ನಿಮಗೆ ತುಂಬ ಅಂದರೆ ತುಂಬ ಮನೆಯಲ್ಲಿ ದವಸ ಧಾನ್ಯದ ಕೊರತೆ ಅನ್ನುವಂಥದ್ದು ಬರೋದಿಲ್ಲ. ನೋಡಿ, ನಾನು ಇವಾಗ ಇಷ್ಟೊತ್ತು ನಿಮಗೆ ದೀಪಗಳನ್ನು ಮಾಹಿತಿಯನ್ನು ಕೊಟ್ಟೆ. ನಿಮ್ಗೆ ಏನಾನ ಡೌಟ್ಸ್ಗಳಿದ್ದರೆ ಖಂಡಿತವಾಗ್ಲೂ ಕಮೆಂಟಲ್ಲಿ ಬರೆದು ತಿಳಿಸ್ಬೋದು. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಕಾಮಾಕ್ಷಿ ದೀಪದ ಬಗ್ಗೆ ತಿಳಿಸ್ಕೊಡ್ತೀನಿ. ಗೋಧೂಳಿ ಸಮಯದಲ್ಲಿ ದೀಪ ಹಚ್ಚೋದು ತುಂಬ ಅಂದರೆ ತುಂಬ ಶ್ರೇಯಸ್ಕರ. ಬೆಳಗ್ಗೆ ಆಗಿಲ್ಲ ಅಂತಂದರೆ ನೀವು ಸಂಜೆ ಐದೂವರೆಯಿಂದ ಆರೂವರೆ ಒಳಗಡೆಗೆ ದೀಪ ಹಚ್ಚೋದು ಸೂಕ್ತ. Thank you.